ಆತ್ಮೀಯರೇ, ಕಾಕಡೆ ಕರಿಯರ್ ಅಕಾಡೆಮಿಯು 28 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ 29ನೇ ವರ್ಷದ ಯಶಸ್ವಿ ಪಯಣದ ಸಂಭ್ರಮದಲ್ಲಿ KCAಯ ಎಲ್ಲ ಆನ್ಲೈನ್ ಕೋರ್ಸ್ಗಳ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿಯನ್ನು ಘೋಷಿಸಲಾಗಿದೆ. KCA Guru ಆ್ಯಪ್ನಲ್ಲಿ ಯಾವುದೇ ಕೋರ್ಸ್ಗೆ ಪ್ರವೇಶ ಪಡೆದರೂ ಶುಲ್ಕ ಕೇವಲ ರೂ. 250 ಮಾತ್ರ. ಈಗ KCA Guru App ಮೂಲಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KTET, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ GPSTR, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ HSTR, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ PSTR ಹಾಗೂ ವಸತಿ ಶಾಲೆ KREIS ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕೋರ್ಸ್ನ ಶುಲ್ಕದಲ್ಲಿ ರಿಯಾಯಿತಿ ಇದ್ದು, ಮೂಲ ಶುಲ್ಕ ರೂ. 1,600ರ ಬದಲಾಗಿ ಕೇವಲ ರೂ. 250 ಶುಲ್ಕವಿರುತ್ತದೆ. ಈ ರಿಯಾಯಿತಿ ಕೊಡುಗೆಯು ಸೀಮಿತ ಅವಧಿಗೆ ಲಭ್ಯವಿರುತ್ತದೆ. ತಕ್ಷಣವೇ ಪ್ರವೇಶ ಪಡೆಯಿರಿ. KCA Guru ಆ್ಯಪ್ನ ಈ ಆನ್ಲೈನ್ ಕೋರ್ಸ್ಗಳ ಮೂಲಕ ಅನುಭವಿ ಉಪನ್ಯಾಸಕರಿಂದ Syllabus ಪ್ರಕಾರ ಕನ್ನಡ ಮಾಧ್ಯಮದಲ್ಲಿ Live ತರಗತಿಗಳು, Recorded ತರಗತಿಗಳು, Mock ಟೆಸ್ಟ್ಗಳು ಹಾಗೂ PDF ನೋಟ್ಸ್ಗಳು ಲಭ್ಯವಿರುತ್ತವೆ. Live ತರಗತಿಗಳು ಮುಗಿದ ತಕ್ಷಣ ಈ Live ತರಗತಿಗಳು ಆ್ಯಪ್ನಲ್ಲಿ Recorded ವಿಡಿಯೋ ಸೆಕ್ಷನ್ನಲ್ಲಿ ತಕ್ಷಣವೇ ಲಭ್ಯವಾಗುತ್ತವೆ. ಈ ಎಲ್ಲ Recorded ವಿಡಿಯೋಗಳನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಎಷ್ಟು ಸಾರಿ ಬೇಕಾದರೂ ವೀಕ್ಷಿಸಬಹುದು. ಗೂಗಲ್ ಪ್ಲೇ ಸ್ಟೋರ್ನಿಂದ KCA Guru ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಆ್ಯಪ್ನ ಕೆಳಭಾಗದಲ್ಲಿರುವ ಸ್ಟೋರ್ನಲ್ಲಿ ನಿಮಗೆ ಬೇಕಾದ ಪರೀಕ್ಷೆಯ ಆನ್ಲೈನ್ ಕೋರ್ಸ್ನ ಮೇಲೆ ಕ್ಲಿಕ್ ಮಾಡಿರಿ. ನಂತರ ಕಾಣುವ ಕೋರ್ಸ್ನ ಸಂಪೂರ್ಣ ಮಾಹಿತಿಯನ್ನು ಓದಿಕೊಂಡು ಅದರ ಕೆಳಭಾಗದಲ್ಲಿರುವ ಅವೈಲಬಲ್ ಆಫರ್ಸ್ ನಲ್ಲಿರುವ ಕೂಪನ್ ಕೋಡನ್ನು ಒತ್ತಿದಾಗ ನಿಮಗೆ ಶುಲ್ಕದಲ್ಲಿ ರಿಯಾಯಿತಿ ದೊರೆತು ಕೇವಲ ರೂ. 250 ಮಾತ್ರ ಪಾವತಿಸಬೇಕಾಗುತ್ತದೆ. ಆನ್ಲೈನ್ ಕೋರ್ಸ್ಗೆ ಶುಲ್ಕ ಪಾವತಿಸಿದ ತಕ್ಷಣ ನಿಮಗೆ ಎಲ್ಲ ತರಗತಿಗಳ ವಿಡಿಯೋಗಳು ಆನ್ಲೈನ್ ಕೋರ್ಸ್ನ ಕಂಟೆಂಟ್ ವಿಭಾಗದಲ್ಲಿ ಸಿಗುತ್ತವೆ. KCA Guru ಆ್ಯಪ್ನಲ್ಲಿ ರಿಯಾಯಿತಿ ಶುಲ್ಕ ರೂ. 250ರಲ್ಲಿ ಲಭ್ಯವಿರುವ ಇತರ ಆನ್ಲೈನ್ ಕೋರ್ಸ್ಗಳೆಂದರೆ RRB Group D, RRB ALP, FDA, SDA, PSI, PC, ಅಬಕಾರಿ ಇಲಾಖೆ, ಭೂಮಾಪಕರು, ಪಶುವೈದ್ಯಾಧಿಕಾರಿ, ಕೃಷಿ ಅಧಿಕಾರಿ ಹಾಗೂ ಕೃಷಿ ಸಹಾಯಕ ಅಧಿಕಾರಿ. KCA Guru ಆ್ಯಪ್ನ ಮಾತೃ ಸಂಸ್ಥೆಯಾದ ಕಾಕಡೆ ಕರಿಯರ್ ಅಕಾಡೆಮಿ KCAಯು 1996ರಲ್ಲಿ ಶ್ರೀ ರವಿಶಂಕರ್ ಕಾಕಡೆ ಅವರಿಂದ ಧಾರವಾಡದಲ್ಲಿ ಪ್ರಾರಂಭವಾಯಿತು. KCAಯಲ್ಲಿ ತರಬೇತಿ ಪಡೆದು ಯಶಸ್ವಿಯಾದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು IAS, KAS, PDO, FDA, SDA, ಶಿಕ್ಷಕರು, PSI, PC, ಬ್ಯಾಂಕ್ನಲ್ಲಿ ಕ್ಲರ್ಕ್ಗಳು ಮತ್ತು ಅಧಿಕಾರಿಗಳು, SSC, RRB, railway ಹೀಗೆ ಇನ್ನೂ ಅನೇಕ ಕರ್ನಾಟಕ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಹುದ್ದೆಗಳಲ್ಲಿ ಯಶಸ್ವಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಮೊಬೈಲ್ ನಂಬರ್ 7022266011 ಅನ್ನು ಸಂಪರ್ಕಿಸಿರಿ ಹಾಗೂ ನಮ್ಮ ವೆಬ್ಸೈಟ್ www.kcaguru.comಗೆ ಭೇಟಿ ಕೊಡಿರಿ. 28 ವರ್ಷಗಳ ಪಾಠ ಮಾಡಿದ ಹಾಗೂ ತರಬೇತಿ ನೀಡಿದ ಅನುಭವದೊಂದಿಗೆ KCA Guru ಆ್ಯಪ್ನಲ್ಲಿ Live ಮತ್ತು Recorded ತರಗತಿಗಳ ಹಾಗೂ Mock ಟೆಸ್ಟ್ಗಳ ಬೆಂಬಲದಿಂದ ಹಾಗೂ ನಿಮ್ಮ ಕಠಿಣ ಪರಿಶ್ರಮದಿಂದ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಿ ಸರ್ಕಾರಿ ನೌಕರಿಗೆ ಆಯ್ಕೆಯಾಗಿರಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು.